ನಮಸ್ತೆ, ನಾನು ಪೊನ್ನಮ್ಮ. ಕವಿ ಚನ್ನಪ್ಪ ಅಂಗಡಿಯವರ Belli Chukki ಶೀರ್ಷಿಕೆಯ ಕವನವನ್ನು ವಾಚಿಸಲಿದ್ದೇನೆ. ಬೆಳಗಿನ ಜಾವದ ಭೀಕರ ಶಾಂತಿ, ಕಮಟು ಹಿಲಾಲಿನ ವಿಕಾರ ಕಾಂತಿ, ಏರುಮುಖದ ಕೊಳವೆಯುಸಿರಿತು, ತೋಪಾಗಿದ್ದರೆ ಸಿಡಿದು ಬಿಡುತ್ತಿದ್ದೆ. ಎದೆಗೊಟ್ಟು ಬರದೆ ಯುದ್ಧ ಭೂಮಿಯಲಡಿ, ಹೊಂಚು ಸಂಚುಗಳಿಂದಲೇ ರಣತಂತ್ರ ಹೂಡಿ, ಉಂಡ ಮನೆಯ ಜಂತಿಯನು ಅಳೆಯುವ ಬಿಳಿದೊಗಲಿನ ಬೇರ್ಚಪ್ಪರನು ದಹಿಸುತ್ತಿದೆ. ಎಲ್ಲಿ ಸ್ತಬ್ಧತೆಯ ಸೀಳುವ ದೃಢ ಹೆಜ್ಜೆಗಳು, ಕಟಿಸೂತ್ರದಿ ಬಂದಿಯಾದವೆ ತೇಜಪುಂಜಗಳು. ತೊಲೆಗೋಡೆ ಬುರುಜುಗಳೆಲ್ಲ ತಲ್ಲಣಗೊಂಡಿವೆ, ಅರೆತೆರೆದ ಕಿಟಕಿ ಬಾಗಿಲುಗಳತ್ತಿತ್ತ ಝೀಕುತ್ತಿವೆ. ಅದೊಂದು ಮುಂಜಾನೆ ಕೊಳವೆಯದಿರು ಹೆಣ್ಣೆಂಗಸು ನೀರವತೆಯ ತುಂಬ ಮೀರಾಸಾದಿಕನ ಗುಸುಗುಸು. ಧ್ರುವತಾರೆಯ ಬೆನ್ನಿಗೆ ಕೇತುವಿನ ಹೊಗೆಯಾದಿ ಸ್ಫೋಟಗೊಂಡ ನೀಹಾರಿಕೆ ಭುವಿಯ ಮೈಗೆ ಬೂದಿ. ಕಾರಬಾರಿ ಸರದಾರ ಕಾಲಾಳು ಶೇತ್ ಸನದಿ ಮದ್ದುಗುಂಡುಗಳಿಗೆ ಕಲಬೆರಕೆಯ ಬೇಗುದಿ. ಪರಕೀಯ ಏಷಾರವ ಹೊರದಬ್ಬಿ ಹೆಡೆಮುರಿಗೆ ಹೊರಗೆಳೆಯದ ಮೊಂಡಗತಿ ತಲೆಯೊಳಗೆ ಬೈರಿಗೆ. ಘೀಳಿಡುವ ಆನೆಗಳ ಮೈತುಂಬಿರಿಯುವ ಈಟಿ, ಖಜಾನೆಯ ಕರಗಿಸುವಾಸೆಗೆ ರಹದಾರಿ ಲೂಟಿ. ಕುಸಿದ ಸಿಂಹಾಸನದಡಿ ಮೊಳೆಯುವ ಕನಸು, ಸ್ವಾತಂತ್ರ್ಯದ ಸಸಿಗೆ ಬೊಗಸೆ ನೀರ ಹನಿಹನಿಸು. ಇಂದಲ್ಲ ನಾಳೆ ಬಂದೇ ಬರುವ ರಾಯಣ್ಣ, ತಾಯ್ನೆಲದ ಬಿತ್ತಿ ಬೆಳೆಯುವ ಮಣ್ಣನು ವೀರ ತಿಲಕವ ಮಾಡಿ ನೊಸಲಿಗೊತ್ತಿ, ಬಂಡೇಳುವ ತಲೆಯನೆತ್ತಿ ರುದ್ರನಾಗಿ ಬಿಚ್ಚುಗತ್ತಿ. ಇನ್ನೇನು ಬರಲಿದೆ ಹೊಚ್ಚ ಹೊಸ ಬೆಳಗು ಕಂಡು ಮರೆಯಾಗುವ ತವಕ ನಕ್ಷತ್ರಗಳಿಗೂ. ವೀರವನಿತೆಯ ಹೆಜ್ಜೆಗೆ ಕಾಯುತ್ತಿದೆ ಚುಕ್ಕಿ, ಕೊಳವೆಯಾಚೀಚೆ ಹೊಳೆಯುವೆರಡು Belli Chukki.